ಇದು ಬಂದರೆ ಸಾಕು, ನಿಮ್ಮ ಚಾನಲ್ ಮೇಲೆ ಯಾರೋ ಕಣ್ಣಿಟ್ಟಿದ್ದಾರೆ ಅಂತಲೇ ಅರ್ಥ. ಇನ್ನೇನು ಕೆಲವೇ ದಿನಗಳಲ್ಲಿ ನಿಮ್ಮ ಯೂಟ್ಯೂಬ್ ಚಾನಲ್ ಹ್ಯಾಕ್ ಆಗುವಂಥ ಪರಿಸ್ಥಿತಿನೂ ಕೂಡ ಬರುತ್ತೆ. ಅದನ್ನೇ ಇದು ಇಂಡಿಕೇಟ್ ಮಾಡೋದು. ಯಾಕೆ, ಏನು ಇದರಲ್ಲಿ ಏನಿದೆ ಅಂಥದ್ದು, ಈ ಥರದ್ದು ಮೆಸೇಜ್ ಬಂದ್ಬಿಟ್ರೆ ಅದು ಯಾಕೆ ಹ್ಯಾಕ್ ಆಗುತ್ತೆ ಅನ್ನೋದೆಲ್ಲ ನೀವು ನನ್ನ ಕೇಳ್ಬೋದು. ಎಲ್ಲನೂ ಕೂಡ ಹೇಳ್ತೀನಿ. ದಯವಿಟ್ಟು ಯಾರೆಲ್ಲ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ನೋಡ್ತಾರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ಗಳು ಯಾರಾದರೂ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡ್ಕೊಂಡಿದ್ರೆ ಅವ್ರಿಗೆ ಈ ಒಂದು ವೀಡಿಯೋ ಶೇರ್ ಮಾಡಿ, ಹೆಲ್ಪ್ ಆಗುತ್ತೆ. ಸೊ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಪ್ರತಿ ಸಲ ಈ ಒಂದು ಮೇಲ್ ಬಂದಾಗ ನೋಡ್ಕೊಂಡು ನಗದೇ ಆಗುತ್ತೆ. ಯಾಕೆಂತಂದರೆ ತುಂಬ ಎಕ್ಸ್ಪೀರಿಯನ್ಸ್ ಆಗಿದೆ. ಯೂಟ್ಯೂಬ್ ಚಾನಲ್ಸ್ಗಳನ್ನ ಎಷ್ಟು ಜನ ಹ್ಯಾಕ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ ಅನ್ನೋದು ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ. ಯಾಕೆಂತಂದರೆ ನನಗೆ ಬೇಕಾಗಿರೋರದ್ದನ್ನೇ, ಅಂದರೆ ನನಗೆ ತುಂಬ ಬೇಕಾಗಿರೋರು ವ್ಯಕ್ತಿಗಳದ್ದೇ ಯೂಟ್ಯೂಬ್ ಚಾನಲ್ಸ್ಗಳನ್ನ ಹ್ಯಾಕ್ ಎಲ್ಲ ಮಾಡಿಬಿಟ್ಟಿದ್ರು ಕೆಲವರು. ಅದೆಲ್ಲ ಆದಮೇಲೆ ಅದನ್ನು ರೀಕವರ್ ಕೂಡ ಆಯಿತು. ಈಗೆಲ್ಲ ಚಾನಲ್ಸ್ಗಳಿದ್ದಾವೆ, ಏನೂ ಪ್ರಾಬ್ಲಮ್ ಆಗಿಲ್ಲ. ಬಟ್ ಒಂದು ಎಕ್ಸ್ಪೀರಿಯನ್ಸ್ ಅಂತೂ ಇದೆ, ಈ ಥರ ಎಲ್ಲ ಮಾಡಿ ಹ್ಯಾಕ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ ಅಂತ. ಬಟ್ ಇದು ಹೊಸಬ್ರು ಈಗ ಯೂಟ್ಯೂಬ್ ಬಂದಿರ್ತಾರೆ ನೋಡಿ, ಯೂಟ್ಯೂಬ್ ಚಾನಲ್ ಮಾಡ್ತಾ ಇರ್ತಾರೆ ನೋಡಿ, ಅವ್ರಿಗೆ ಇದು ಗೊತ್ತಿರಲ್ಲ, ಏನೋ ಇದು ಯೂಟ್ಯೂಬ್ ಅವ್ರು ಏನೋ ಕಳಿಸೋರೆ ಅಂತ ಅಂದ್ಬಿಟ್ಟು ಶಾಕ್ ಆಗ್ತಾರೆ. ಅದಕ್ಕೋಸ್ಕರ ಇವತ್ತು ಈ ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ. ಈ ಒಂದು ಮೇಲಲ್ಲಿ ಏನಿದೆ ಅಂತಂದರೆ, a private video was shared with you. ನೋಡಿ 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 ಸಾಕಾಗ್ಬಿಟ್ಟದ ಗೈಸ್. ಲೈಕ್ ತಿಂಗ್ಳಿಗೊಂದು, 2 ತಿಂಗ್ಳಿಗೊಂದು ಹಂಗೆ ಬತ್ತಿತ್ತು ಅವಾಗ. ಈಗ ಹಂಗಲ್ಲ, ಒಂದು 2 ವಾರಕ್ಕೆ ಒಂದೊಂದು ಹಿಂಗೆ ಬರ್ತವೆ, ಆಯಿತಾ. ಯೂಟ್ಯೂಬ್ ಅವರೇ ಇದ್ರ ಬಗ್ಗೆ ವೀಡಿಯೋನೇ ಮಾಡ್ಬಿಟ್ಟವ್ರೆ. ಏನಂತಂದರೆ ಈ ಥರದ್ದು ಯಾವತ್ತೂ ಕೂಡ ನಾವು ಕಳಿಸಲ್ಲ ಅಂತ ಹೇಳಿದ್ರು ಕೂಡ ಬಿಡ್ತಾ ಇಲ್ಲ ಅವರು. ಕಳಿಸ್ತಾ ಇರೋದೆ ಕಳಿಸ್ತಾ ಇರೋದೆ. ಯಾರು ಕಳಿಸ್ತಾರೆ ಇದನ್ನು? ಎಲ್ಲೋ ಔಟ್ ಆಫ್ ಕಂಟ್ರಿಲಿ ಕೂತಿರ್ತಾರೆ, ಆಯಿತಾ. ನಿಮ್ಮ ಚಾನಲ್ ನೋಡ್ತಾ ಇರ್ತಾರೆ, ನಿಮ್ಮ ಚಾನಲ್ ಗ್ರೋತ್ ರೇಟ್ ನೋಡ್ತಾ ಇರ್ತಾರೆ, ಸೊ ನಿಮ್ಮ ಚಾನಲ್ ಅರ್ನಿಂಗ್ಸ್ ನೋಡ್ತಾ ಇರ್ತಾರೆ. ಇದನ್ನೆಲ್ಲ ನೋಡ್ಬಿಟ್ಟು ಏನು ಮಾಡ್ತಾರೆ, ಇಡೀ ಇವ್ರನ್ನ ಹಿಡ್ದಾಕಂತ ಅಡಿ ಅಂತ ಅಂದ್ಬಿಟ್ಟು ಈ ಥರದ್ದೊಂದು ಕಳಿಸ್ತಾರೆ. ಇದರಲ್ಲಿ ಏನದೆ ಅಂತಂದರೆ, ಯೂಟ್ಯೂಬ್ ಅವರೇ ಮೇಲ್ ಮಾಡಿರೋ ಥರ ಹೊಸ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಬಂದಿದೆ, ಅದನ್ನು ನಾವು ನಿಮಗೆ ಪ್ರೈವೇಟ್ ವೀಡಿಯೋ ಶೇರ್ ಮಾಡಿದ್ದೀವಿ, ಇಲ್ಲಿ ಕ್ಲಿಕ್ ಮಾಡಿ ನೋಡಿ, ಕ್ಲಿಕ್ ಮಾಡಿ ನೋಡಿ ಅಂತ ಈ ವಿಡಿಯೋ ಕಳಿಸಿರೋದು ನಮಗೆ. ಇಲ್ಲಿ ಕ್ಲಿಕ್ ಮಾಡಿದ್ರೆ ನಮ್ಮ ಒಂದು ಚಾನಲ್ಲು ಹ್ಯಾಕ್ ಆಗುತ್ತೆ. ಯಾಕೆ ಅಂತಂದರೆ ಅವರು ಇದಕ್ಕೆ ಏನಾದರೂ ಒಂದು ಲಿಂಕ್ ಮಾಡಿ ಕಳಿಸಿರ್ತಾರೆ, ಆಯಿತಾ. ಮಾಲ್ವೇರು ಸಮಥಿಂಗ್ ಆ ಥರದ್ದು ಏನಾದರೂ ಲಿಂಕ್ ಮಾಡಿ ಕಳಿಸಿರ್ತಾರೆ. ಇದರಿಂದ ನಾವು ಏನು ಮಾಡ್ದೋ ಫಿಶಿಂಗ್ ಮಾಡಿಬಿಡ್ತಾರೆ ಅಲ್ಲೇ. ಓಕೆ, ಇದೊಂದು ಫಿಶಿಂಗ್ ಲಿಂಕ್ ಆಗಿರುತ್ತೆ. ನಾವೇನಾದ್ರು ಕ್ಲಿಕ್ ಮಾಡಿದ್ರೆ ಅವ್ರಿಗೆಲ್ಲ ಆ್ಯಕ್ಸಸ್ ಹೋಗುತ್ತೆ. ನಾವು ಏನು ID ಹಾಕಿದ್ದೀವಿ, ಏನು ಪಾಸ್ವರ್ಡ್ ಹಾಕಿದ್ದೀವಿ, ಇದೆಲ್ಲ ಅವ್ರಿಗೆ ಕಾಣಿಸುತ್ತಲ್ಲ ಸಿಸ್ಟಮಲ್ಲಿ, ಆಯಿತಾ. ಅದನ್ನು ಇಟ್ಕೊಂಡು ಲಾಗಿನ್ ಮಾಡ್ಕೊಂಡು ಪಾಸ್ವರ್ಡ್ ಚೇಂಜ್ ಮಾಡ್ತಾರೆ, ಮುಗೀತಲ್ಲ ಚಾನಲ್ ಕತೆ. ಸೊ ಈ ಥರ ತುಂಬ ಜನ ಯೂಟ್ಯೂಬರ್ಸ್ಗಳಿಗೆ ಈ ಒಂದು ಮೇಲ್ ಕಳಿಸ್ತಾರೆ. ಇನ್ ಕೇಸ್ ಏನಾದರೂ ಬಂದರೆ ನನ್ನ ನೆನ್ಸ್ಕೊಬಿಡಿ ನೀವು, ಲಕ್ಕಿ ಬ್ರೋ ವೀಡಿಯೋ ಮಾಡಿದ್ರಲ್ಲ ಅಂತ. ಯಾಕೆ ಅಂತಂದರೆ ಇದು ಹೊಸಬ್ರು ಹೊಸ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿರೋ ನೋಡಿದ್ರೆ ನಿಜವಾಗ್ಲೂ ಇದೇನೋ ಇರುತ್ತೇನೋ ಅಂತಂದ್ಬಿಟ್ಟು ಕ್ಲಿಕ್ ಮಾಡಿ ನೋಡುವಂಥ ಪರಿಸ್ಥಿತಿ ಎಲ್ಲ ಬರುತ್ತೆ, ಹಂಗನ್ಸುತ್ತೆ, ಆಯಿತಾ. ನನಗೂ ಸ್ಟಾರ್ಟಿಂಗ್ ಫಸ್ಟ್ ಟೈಮ್ ನೋಡಿದಾಗ ಅಯ್ಯೋ ಏನಪ್ಪ ಇದು, ಏನು ಕತೆನಪ್ಪ ಅಂತ ಅನ್ಸ್ಬಿಡ್ತಿತ್ತು, ಆಯಿತಾ. ಅಷ್ಟು ಭಯ ಆಗೋದು, ಏನೋ ಕಳ್ಸೋರು ಯೂಟ್ಯೂಬ್ ಅವರು ನೋಡಬೇಕು ನೋಡಬೇಕು ಅಂತ. ಆಮೇಲೆ ಇದರ ರಿಯಾಲಿಟಿ ಅರ್ಥ ಆದಮೇಲೆ ನಾನು ಸುಮ್ಮನೆ ಆಗಿರೋದು, ಆಯಿತಾ. ಸೊ ಹಾಗಾಗಿ ಹುಷಾರಾಗಿರಿ ಗೈಸ್. ಅದಕ್ಕೋಸ್ಕರ ಈ ಒಂದು ವೀಡಿಯೋ ಮಾಡಿದ್ದು. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ, ಅಲ್ಲಿ ತನಕ ಲವ್ you.